ಈ ಶಬರಿಮಲೆಗೆ ಮತ್ತು ಪ್ರಭು ಶ್ರೀರಾಮಚಂದ್ರ ಇದಾರಲ್ಲ, ಅವರಿಗೆ ಈಗ ಶಬರಿಮಲೆಗೆ ಒಂದು ನಂಟೈತಿ. ಯಾವ ರೀತಿ ಅಂತಂದ್ರೆ, ಏನು ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣ ಏನು ವನವಾಸ ಟೈಮ್ದೊಳಗೆ ಈ ಶಬರಿ ಅನ್ನುವಂಥ ಒಂದು ಬುಡಕಟ್ಟು ಜನಾಂಗದ ಬುಡಕಟ್ಟಿನ ಭಕ್ತಿಗೆ ಭೇಟಿ ಆಗ್ತಾರ. ಆ ವಿಷಯ ಗೊತ್ತಿಲ್ಲ ಎಲ್ಲರಿಗೂ. ಏನಪ್ಪಾ ಅಂತಂದ್ರೆ, ಅವಳ ಶಬರಿಯ ಗುರು ಆದಂತಹ ಋಷಿಯೊಬ್ಬರು ಆ, ರಾಮ ಶ್ರೀರಾಮ ನಿನ್ನ ಭೇಟಿ ಆಗ್ಲಿಕ್ಕೆ ಇಲ್ಲಿ ಬರ್ತಾನೋ ಅಂತ ಹೇಳಿದ್ದಕ್ಕೆ ಅವಳ ಜೀವನ ಕೊನೆಗಿಟ್ಟ ಕೆಲಸ ಅವಳು ಕಾಯ್ತಾ ಇರ್ತಾಳೆ. ಕಾಯ್ದು ಅಷ್ಟೇ ಅಲ್ಲ, ರಾಮನಿಗೆ ಒಂದು ಇಲ್ಲಿ ಕಾಡಲ್ಲಿ ಸಿಗುವಂತಹ ಎಲ್ಲ ಹಣ್ಣುಗಳನ್ನು ಎಲ್ಲ ಆರಿಸ್ತಾ ಇರ್ತಾಳೆ ಅವಳು. ಆವಾಗ ಏನು ಹಣ್ಣುಗಳು ಒಂದೊಂದು ಸಿಹಿ ಇರ್ತಾವೆ, ಒಂದೊಂದು ಕಹಿ ಇರ್ತಾವೆ. ಅದ್ರೊಳಗೆ ಅವ್ಳು ಕಚ್ಚಿ ಒಂದು ಸ್ವಲ್ಪ ತಿಂದು ಯಾವುದು ಸಿಹಿ ಯಾವುದು ಕಹಿ ಅನ್ನೋ ನೋಡಿ ಕೆಲಸ ಸಿಹಿ ಅನ್ನೋದು ಮಾತ್ರ ಇಟ್ಕೊಂಡು ಸ ಶೇಖರಣೆ ಮಾಡ್ಕೇಸಿ ಇರ್ತಾ ಇರ್ತಾ ಇರ್ತಾಳೆ ಅದಕ್ಕೆ. ಆವಾಗ ರಾ ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣ ಇಲ್ಲಿ ಅವಳಿಗೆ ಭೇಟಿ ಆದಾಗ ಆ ಹಣ್ಣನ್ನು ಅವಳಿಗೆ ತಿನ್ನಲಿಕ್ಕೆ ಕೊಡ್ತಾಳೆ. ಕೊಟ್ಟ ನಂತರ ಆ ಒಳಗಡೆ ತಪಸ್ಸು ಮಾಡ್ತಿರುವಂತಹ ಅಯ್ಯಪ್ಪ ಸ್ವಾಮಿ ಆ, ಶ್ರೀರಾಮಚಂದ್ರ ಕೇಳ್ತಾರೆ, ಅಲ್ಲಿ ಒಳಗಡೆ ತಪಸ್ಸು ಮಾಡೋರು ಯಾರು ಅಂತ ಕೆಲಸ. ಅವಾಗ ಶಬರಿ ಹೇಳ್ತಾಳ. ಅವಾಗ ಶ್ರೀ ಅಯ್ಯಪ್ಪ ಸ್ವಾಮಿ ಇದಾರಲ್ಲ, ಅದನ್ನು ರಾಮ ಬಂದಿದ್ದ ವಿಷಯ ಅವ್ರಿಗೆ ಗೊತ್ತಾಗಿ ಅವರ ತಪಸ್ಸು ಮಾಡಿ ಮಾಡ್ತಾ ಇರ್ತಾರೆ. ಅದನ್ನು ಬಿಟ್ಟು ಕೆಲಸ ರಾಮನನ್ನ ಭೇಟಿ ಆಗ್ಲಿಕ್ಕಂತ ಕೆಲಸ ಹೊರಗೆ ಬರ್ತಾರೆ. ಆ ದಿನವನ್ನ ಮಕರ ಸಂಕ್ರಾಂತಿ ಅಂತ ಕೆಲಸ ಆಚರಣೆ ಮಾಡ್ತಾರಂತ.